ಬೈಬಲ್ನ ಪುಟಗಳಲ್ಲಿ ಒಂದು ಸೀಕ್ರೆಟ್ ಕೋಡ್ ಅಡಗಿದೆ ಅಂದ್ರೆ ನಂಬ್ತೀರಾ? ಕೆಲವರ ಪ್ರಕಾರ ಈ ಕೋಡ್ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿಯ ಕಡೆಗೆ ನೇರವಾಗಿ ಬೆರಳು ತೋರಿಸ್ತಾ ಇದೆ. ಹಾಗಾದ್ರೆ ಇದನ್ನು ಕಾಕತಾಳೀಯನ ಅಥವಾ ಸಾವಿರಾರು ವರ್ಷಗಳ ಹಿಂದಿನ ಭವಿಷ್ಯವಾಣಿನ? ಬನ್ನಿ, ಇದರ ಹಿಂದಿನ ರಹಸ್ಯ ಏನು ಅಂತ ಒಟ್ಟಿಗೆ ನೋಡೋಣ. ದಾನಿಯೇಲನ ಪುಸ್ತಕ ಇದು ಕೇವಲ ಒಂದು ಪ್ರಾಚೀನ ಧಾರ್ಮಿಕ ಗ್ರಂಥ ಅಷ್ಟೇ ಅಲ್ಲ, ಇದೊಂದು ರೀತಿ ಸಂಕೀರ್ಣ ಭವಿಷ್ಯವಾಣಿಗಳನ್ನ ಗಣಿತದ ಸೂತ್ರಗಳ ಹಾಗೆ ಬಚ್ಚಿಟ್ಟಿರೋ ಒಂದು ನಕ್ಷೆ ಇದ್ದ ಹಾಗೆ. ಇದರ ಅಕ್ಷರಗಳಲ್ಲೇ ನಮ್ಮ ಭವಿಷ್ಯದ ಬಗ್ಗೆ ಸುಳಿವುಗಳು ಅಡಗಿರಬಹುದಾ? ಈ ವಾದದಲ್ಲಿ ಸತ್ಯ ಇದೆಯಾ ಇಲ್ವಾ ಅಂತ ಪರಿಶೀಲಿಸೋಣ. ಸರಿ, ಈ ಇಡೀ ರಹಸ್ಯದ ಬೀಗ ಇರೋದು ದಾನಿಯೇಲನ ಪುಸ್ತಕದ ಒಂದೇ ಒಂದು ನಿರ್ಣಾಯಕ ವಚನದಲ್ಲಿ. ಈ ವಚನ ತನ್ನ ಕಾಂಪ್ಲೆಕ್ಸ್ ಭವಿಷ್ಯವಾಣಿಗಳಿಗಾಗಿ ತುಂಬಾನೇ ಫೇಮಸ್ ಮತ್ತು ನಮ್ಮ ಮೊದಲ ಸುಳಿವು ಸಿಕ್ಕಿರೋದು ಇಲ್ಲೇ. ಈ ವಚನ ಮೆಸ್ಸಿಯಾನ ಮರಣದ ಬಗ್ಗೆ ಸ್ಪಷ್ಟವಾಗಿ ಹೇಳುತ್ತೆ. ಅಭಿಷಿಕ್ತನು ಕಡಿದು ಹಾಕಲ್ಪಡುವನು, ಅಂದ್ರೆ ಆತನನ್ನ ಕೊಲ್ಲಲಾಗುತ್ತೆ. ಆದ್ರೆ ಇಲ್ಲಿರೋ ತುಂಬಾನೇ ಮುಖ್ಯವಾದ ಪದ ತನಗೋಸ್ಕರವಲ್ಲದೆ. ಇದರರ್ಥ ಆತನ ಸಾವು ತನ್ನ ಸ್ವಂತ ಪಾಪಗಳಿಗಾಗಿ ಆಗಿದ್ದಲ್ಲ, ಬದಲಾಗಿ ಬೇರೆಯವರ ಪಾಪಗಳಿಗಾಗಿ. ಈ ತ್ಯಾಗದ ಐಡಿಯಾನೇ ನಮ್ಮ ತನಿಖೆಯ ಮೊದಲ ಹೆಜ್ಜೆ. ಇಲ್ಲಿಂದ ನೋಡಿ, ಕಥೆ ಇನ್ನಷ್ಟು ಇಂಟ್ರೆಸ್ಟಿಂಗ್ ಆಗತ್ತೆ. ಯಾಕಂದ್ರೆ ಮೂಲ ಆಕರಗಳ ಪ್ರಕಾರ ಈ ವಚನದ ಮೇಲ್ನೋಟದ ಅರ್ಥದ ಕೆಳಗೆ ಅದರ ಒರಿಜಿನಲ್ ಹೀಬ್ರೂ ಟೆಕ್ಸ್ಟ್ನಲ್ಲಿ ಒಂದು ಹೆಸರು ರಹಸ್ಯವಾಗಿ ಕೋಡ್ ಮಾಡಲ್ಪಟ್ಟಿದೆ, ಒಂದು ನಿರ್ದಿಷ್ಟ ಹೆಸರು. ಹಾಗಾದ್ರೆ ಆ ಹೆಸರನ್ನ ಪತ್ತೆ ಹಚ್ಚೋದ್ ಹೇಗೆ? ಇಲ್ಲಿ ಈಕ್ವಿಡಿಸ್ಟೆಂಟ್ ಲೆಟರ್ ಸೀಕ್ವೆನ್ಸ್ ಅನ್ನೋ ಒಂದು ಮೆಥಡ್ ಬಳಸಲಾಗಿದೆ. ಅಂದ್ರೆ ಸಮಾನ ಅಂತರದಲ್ಲಿರೋ ಅಕ್ಷರಗಳನ್ನ ಹುಡುಕೋದು. ಸ್ಲೈಡ್ನಲ್ಲಿರೋ ಮೊದಲ ಸ್ಟೆಪ್ ನೋಡಿ. ಒರಿಜಿನಲ್ ಹೀಬ್ರೂ ಟೆಕ್ಸ್ಟ್ನಲ್ಲಿ ಮೊದಲ ಅಕ್ಷರದಿಂದ ಎಣಸೋಕ್ ಶುರು ಮಾಡಿ ಪ್ರತಿ ಇಪ್ಪತ್ತಾರನೇ ಅಕ್ಷರವನ್ನ ಗುರ್ತು ಮಾಡ್ತಾ ಹೋದ್ರೆ ಒಂದು ಅಚ್ಚರಿಯ ಪ್ಯಾಟರ್ನ್ ಹೊರಬರುತ್ತೆ. ಮೊದಲ ಇಪ್ಪತ್ತಾರನೇ ಅಕ್ಷರ ಯೋಧ್, ಅಲ್ಲಿಂದ ಮುಂದಿನ ಇಪ್ಪತ್ತಾರನೇ ಅಕ್ಷರ ಶಿನ್, ಹೀಗೆ ಮುಂದುವರಿಯುತ್ತೆ. ಆ ಇಪ್ಪತ್ತಾರು ಅಕ್ಷರಗಳ ಗ್ಯಾಪ್ನಲ್ಲಿ ನಾಲ್ಕು ಬಾರಿ ಎಣಿಸಿದಾಗ ನಮಗೆ ಈ ನಾಲ್ಕು ಹೀಬ್ರೂ ಅಕ್ಷರಗಳು ಸಿಕ್ಕಿದ್ವು: ಯೋಧ್, ಶಿನ್, ವಾವ್ ಮತ್ತು ಐನ್. ಇವುಗಳನ್ನ ಹಾಗೆ ನೋಡಿದ್ರೆ ಬರೀ ಅಕ್ಷರಗಳು ಅಷ್ಟೇ. ಆದ್ರೆ ಇವನ್ನ ಒಟ್ಟಿಗೆ ಸೇರಿಸಿದಾಗ ಏನಾಗುತ್ತೆ ಗೊತ್ತಾ? ನೋಡಿ, ಇದೇ ಆಶ್ಚರ್ಯ. ಆ ನಾಲ್ಕು ಅಕ್ಷರಗಳನ್ನ ಒಟ್ಟಿಗೆ ಸೇರಿಸಿದಾಗ ಸಿಗೋ ಪದ Yeshua. Yeshua ಅನ್ನೋದು ಯೇಸುವಿನ ಹೀಬ್ರೂ ಹೆಸರು ಮತ್ತು ಅದರ ಅರ್ಥ ರಕ್ಷಕ. ಅಂದ್ರೆ ಮೆಸ್ಸಿಯಾನ ತ್ಯಾಗದ ಬಗ್ಗೆ ಹೇಳೋ ವಚನದಲ್ಲೇ ರಕ್ಷಕನಾದ ಯೇಸುವಿನ ಹೆಸರು ಅಕ್ಷರಶಃ ಅಡಗಿದೆ. ಆದ್ರೆ ಇಲ್ಲೊಂದು ದೊಡ್ಡ ಪ್ರಶ್ನೆ ಇದೆ. ಯಾಕೆ ಟ್ವೆಂಟಿ ಸಿಕ್ಸ್? ಯಾಕೆ ಬೇರೆ ಯಾವುದೇ ನಂಬರ್ ಅಲ್ಲ? ಕರೆಕ್ಟಾಗಿ ಇಪ್ಪತ್ತಾರು ಅಕ್ಷರಗಳ ಗ್ಯಾಪ್ ಯಾಕೆ? ಇದೇನೋ ಸುಮ್ನೆ ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡ್ದ ನಂಬರಾ, ಅಥವಾ ಈ ಸಂಖ್ಯೆಯಲ್ಲಿ ಏನಾದ್ರೂ ದೈವಿಕ ಮಹತ್ವ ಅಡಗಿದ್ಯಾ?
ಮೂಲ ಆಕರಗಳ ಪ್ರಕಾರ ಉತ್ತರ ತುಂಬಾನೇ ಸ್ಪಷ್ಟವಾಗಿದೆ. ಹೌದು, ಇದು. ಸಂಖ್ಯೆ ಇಪ್ಪತ್ತಾರರ ಮಹತ್ವ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಗೆಮಾಟ್ರಿಯಾ ಅನ್ನೋ ಒಂದು ಹಳೇ ಹೀಬ್ರೂ ಪದ್ಧತಿ ಬಗ್ಗೆ ತಿಳ್ಕೋಬೇಕು. ಸಿಂಪಲ್ ಆಗಿ ಹೇಳೋದಾದ್ರೆ, ಪ್ರತಿಯೊಂದು ಹೀಬ್ರೂ ಅಕ್ಷರಕ್ಕೂ ಒಂದು ನಿರ್ದಿಷ್ಟ ಸಂಖ್ಯಾ ಮೌಲ್ಯವನ್ನ ನೀಡೋ ವಿಧಾನವಿದು. ಇದು ಅಕ್ಷರಗಳನ್ನ ಬರೀ ಪದಗಳಾಗಿ ನೋಡಲ್ಲ, ಬದಲಾಗಿ ಸಂಖ್ಯಾತ್ಮಕ ಸಂಕೇತಗಳಾಗಿಯೂ ನೋಡುತ್ತೆ. ಈಗ ನೋಡಿ ಮ್ಯಾಜಿಕ್. ಗೆಮ್ಯಾಟ್ರಿಯಾ ಪ್ರಕಾರ ದೇವರ ಪವಿತ್ರ ಹೆಸರು ಅಂದ್ರೆ ಯಾಹ್ವೆ ಅಥವಾ ವೈ ಎಚ್ ಡಬ್ಲ್ಯೂ ಎಚ್ ಇದನ್ನ ಬರೆಯೋ ನಾಲ್ಕು ಹೀಬ್ರೂ ಅಕ್ಷರಗಳ ಸಂಖ್ಯಾ ಮೌಲ್ಯವನ್ನ ಕೂಡಿದಾಗ ನಮಗ್ ಸಿಗೋ ಟೋಟಲ್ ಎಷ್ಟು ಗೊತ್ತಾ? ಕರೆಕ್ಟಾಗಿ ಟ್ವೆಂಟಿ ಸಿಕ್ಸ್. ಇದೇ ಕಾರಣಕ್ಕೆ ಟ್ವೆಂಟಿ ಸಿಕ್ಸ್ನ ದೇವರ ಸಿಗ್ನೇಚರ್ ಅಥವಾ ಆತನ ಸಂಖ್ಯಾತ್ಮಕ ಮುದ್ರೆ ಅಂತ ಕರೆಯಲಾಗುತ್ತೆ. ಇನ್ನು ಕೇಳಿ, ಈ ಇಪ್ಪತ್ತಾರರ ಪ್ಯಾಟರ್ನ್ ಬರೀ ದೇವರ ಹೆಸರಿಗೆ ಮಾತ್ರ ಸೀಮಿತವಾಗಿಲ್ಲ. ಇದು ಧರ್ಮಗ್ರಂಥದ ಬೇರೆ ಬೇರೆ ಕಡೆನೂ ಮತ್ತೆ ಮತ್ತೆ ಕಾಣಿಸಿಕೊಳ್ಳುತ್ತೆ. ಉದಾಹರಣೆಗೆ ಕೀರ್ತನೆ ನೂರ ಮೂವತ್ತಾರರಲ್ಲಿ ಆತನ ಕೃಪೆಯು ಶಾಶ್ವತ ಅನ್ನೋ ಭರವಸೆಯ ಮಾತು ನಿಖರವಾಗಿ ಇಪ್ಪತ್ತಾರು ಬಾರಿ ರಿಪೀಟ್ ಆಗುತ್ತೆ. ಅಷ್ಟೇ ಅಲ್ಲ, ಆದಾಮಿನಿಂದ ಮೋಶೆವರೆಗೆ ಇರೋದು ಇಪ್ಪತ್ತಾರು ತಲೆಮಾರುಗಳು. ಇದೆಲ್ಲ ಸುಮ್ನೆ ಕಾಕತಾಳೀಯೇನಾ ಅಥವಾ ಇದ್ರ ಹಿಂದೆ ಒಂದು ದೊಡ್ಡ ಪ್ಲಾನ್ ಇದೆಯಾ? ಕಥೆ ಇಲ್ಲಿಗೆ ಮುಗಿದಿಲ್ಲ. ನಾವು ನೋಡ್ತಾ ಇರೋ ಅದೇ ದಾನಿಯೇಲ ಒಂಬತ್ತು ಇಪ್ಪತ್ತಾರು ವಚನದಲ್ಲಿ ಇನ್ನೊಂದು ಅಂದ್ರೆ ಎರಡನೇ ಸಂಖ್ಯಾ ಸಂಕೇತ ಕೂಡ ಅಡಗಿದೆ ಅಂತ ಮೂಲಗಳು ಹೇಳ್ತವೆ. ಈ ಸಲ ಈ ಸೀಕ್ರೆಟ್ ವಚನದ ಕೊನೆಯ ಪದಗಳಲ್ಲಿ ಅಡಗಿದೆ. ಈ ವಚನದ ಕೊನೆಯಲ್ಲಿ ಬರುವ ಏಳು ಹೀಬ್ರೂ ಪದಗಳನ್ನ ತಗೊಂಡು ಅವುಗಳ ಗೆಮಾಟ್ರಿಯ ಮೌಲ್ಯವನ್ನ ಲೆಕ್ಕ ಹಾಕಿದ್ರೆ ಇನ್ನೊಂದು ತುಂಬಾನೇ ಮುಖ್ಯವಾದ ಸಂಖ್ಯೆ ಸಿಗುತ್ತೆ. ಇದು ಮೊದಲ ಕೋಡ್ನಷ್ಟೇ ಆಳವಾದ ಅರ್ಥವನ್ನ ಹೊಂದಿದೆ. ಆ ಏಳು ಪದಗಳಲ್ಲಿರುವ ಪ್ರತಿಯೊಂದು ಅಕ್ಷರದ ಗೆಮಾಟ್ರಿಯಾ ಮೌಲ್ಯವನ್ನ ಕೂಡಿದಾಗ ನಮ್ಗೆ ಸಿಗೋ final total two thousand five hundred and twenty. ಈ ನಂಬರ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ಇದು ಮುಂದಿನ ಹಂತಕ್ಕೆ ತುಂಬಾನೇ ಮುಖ್ಯ. ಹಾಗಾದ್ರೆ ಎರಡ್ ಸಾವಿರದ ಐನೂರ ಇಪ್ಪತ್ತು ಯಾಕಿಷ್ಟು ಸ್ಪೆಷಲ್? ನೋಡಿ, ಬೈಬಲ್ನ ಭವಿಷ್ಯವಾಣಿಗಳನ್ನ ಅರ್ಥ ಮಾಡ್ಕೊಳ್ವಾಗ ಒಂದು ಪ್ರವಾದನಾತ್ಮಕ ವರ್ಷ ಅಂದ್ರೆ ಮುನ್ನೂರ ಅರವತ್ತು ದಿನಗಳು ಅಂತ ಲೆಕ್ಕ ಹಾಕ್ತಾರೆ. ಬೈಬಲ್ನಲ್ಲಿ ಹೇಳಿರೋ ಸಂಕಟದ ಕಾಲ ಅಥವಾ ಟ್ರಿಬ್ಯುಲೇಷನ್ ಪೀರಿಯಡ್ ಏಳು ವರ್ಷ ಇರುತ್ತೆ. ಸೊ ಏಳು ವರ್ಷಗಳನ್ನ ಮುನ್ನೂರ ಅರವತ್ತು ದಿನಗಳಿಂದ ಗುಣಿಸಿದಾಗ ಸಿಗೋದೇ ಎರಡ್ ಸಾವಿರದ ಐನೂರ ಇಪ್ಪತ್ತು ದಿನಗಳು. ಯೋಚನೆ ಮಾಡಿ, ಸಂಕಟದ ಕಾಲದ ದಿನಗಳ ಸಂಖ್ಯೆ ಮತ್ತು ಆ ಕಾಲದ ಬಗ್ಗೆ ಎಚ್ಚರಿಸೋ ವಚನದ ಕೊನೆ ಪದಗಳ ಸಂಖ್ಯಾ ಮೌಲ್ಯ ಎರಡೂ ಒಂದೇ, ಎರಡ್ ಸಾವಿರದ ಐನೂರ ಇಪ್ಪತ್ತು. ಎಂಥ ಅದ್ಭುತ ಹೊಂದಾಣಿಕೆ ಅಲ್ವಾ? ಸರಿ, ಇಲ್ಲಿಯವರೆಗೆ ನಾವು ಎರಡು ಪವರ್ಫುಲ್ ನಂಬರ್ ಪ್ಯಾಟರ್ನ್ಸ್ಗಳನ್ನ ನೋಡಿದ್ವಿ. ಯೇಸುವಿನ ಹೆಸರನ್ನ ಸೂಚಿಸೋ ದೇವರ ಸಹಿ ಇಪ್ಪತ್ತಾರು ಮತ್ತು ಸಂಕಟದ ಕಾಲವನ್ನ ಸೂಚಿಸೋ ಇಪ್ಪತ್ತೈದು ಇಪ್ಪತ್ತು. ಈಗ ಈ ಎಲ್ಲಾ ಪೀಸ್ಗಳನ್ನ ಒಟ್ಟಿಗೆ ಸೇರಿಸಿ ಇದು ನಮ್ಮ ಇವತ್ತಿನ ಕ್ಯಾಲೆಂಡರ್ನ ವರ್ಷ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಹೇಗೆ ಕನೆಕ್ಟ್ ಆಗುತ್ತೆ ಅಂತ ನೋಡೋಣ ಬನ್ನಿ. ಈ ಸ್ಲೈಡ್ನಲ್ಲಿರೋ ಪುನರಾವರ್ತನೆಯನ್ನ ಒಮ್ಮೆ ಗಮನಿಸಿ.
ನಮ್ಮ ಇಡೀ ಹುಡುಕಾಟ ಶುರುವಾಗಿದ್ದೇ ಇಪ್ಪತ್ತಾರನೇ ವಚನದಿಂದ. ಯೇಸುವಿನ ಹೆಸರು ಸಿಕ್ಕಿದ್ದು ಇಪ್ಪತ್ತಾರು ಅಕ್ಷರಗಳ ಅಂತರದಿಂದ. ಆ ಇಪ್ಪತ್ತಾರು ಅನ್ನೋದು ದೇವರ ಹೆಸರಿನ ಸಂಖ್ಯಾ ಮೌಲ್ಯ. ಮತ್ತು ಈಗ ನಾವು ಎದುರು ನೋಡುತ್ತಿರೋ ವರ್ಷ ಎರಡು ಸಾವಿರದ ಇಪ್ಪತ್ತಾರು. ಇದು ಬರೀ ನಂಬರ್ಗಳ ಆಟವಾ ಅಥವಾ ಶತಮಾನಗಳಷ್ಟು ಹಳೇ ಧರ್ಮಗ್ರಂಥದಲ್ಲಿ ಉದ್ದೇಶಪೂರ್ವಕವಾಗಿ ಇಟ್ಟಿರೋ ಒಂದು ದೈವಿಕ ಪ್ರತಿಧ್ವನಿಯೇ? ಆದರೆ ಇಲ್ಲೊಂದು ವಿಷಯವನ್ನ ಸ್ಪಷ್ಟಪಡಿಸಲೇಬೇಕು. ಈ ವಿಶ್ಲೇಷಣೆ ಯಾವುದೇ ಫಿಕ್ಸ್ಡ್ ಡೇಟ್ ಅನ್ನ ಹೇಳೋದಿಲ್ಲ ಅಥವಾ ಭವಿಷ್ಯ ನುಡಿಯೋದಿಲ್ಲ. ಸ್ವತಃ ಬೈಬಲ್ನಲ್ಲೇ ಹೇಳಿರೋ ಹಾಗೆ ಆ ಕೊನೆಯ ದಿನದ ಅಥವಾ ಗಳಿಗೆಯ ಬಗ್ಗೆ ಯಾರಿಗೂ ಗೊತ್ತಿರಲ್ಲ. ಹಾಗಾಗಿ ಇದನ್ನೊಂದು ನಿಖರವಾದ ಭವಿಷ್ಯವಾಣಿ ಅಂತ ತಗೊಳ್ಳೋ ಬದಲು ಗಮನಿಸಬೇಕಾದ ಒಂದು ಗಂಭೀರ ಸಂಕೇತ ಅಂತ ಅಷ್ಟೇ ಪರಿಗಣಿಸಲಾಗತ್ತೆ. ಹಾಗಾದ್ರೆ ನಾವೀಗ ನೋಡಿದ್ದೆಲ್ಲ ಧರ್ಮಗ್ರಂಥದಲ್ಲಿ ಉದ್ದೇಶಪೂರ್ವಕವಾಗಿ ಹೆಣೆದಿರುವ ಒಂದು ದೈವಿಕ ವಿನ್ಯಾಸನ, ಅಥವಾ ಇವೆಲ್ಲವೂ ಕೇವಲ ಅರ್ಥಪೂರ್ಣ ಅಂತ ಕಾಣೋ ಕಾಕತಾಳೀಯಗಳ ಒಂದು ಅದ್ಭುತ ಸರಣಿನ? ನಿರ್ಧಾರ ಪ್ರತಿಯೊಬ್ಬರ ವಿವೇಚನೆಗೆ ಬಿಟ್ಟಿದ್ದು.
Jesus coming soon, so be prepared.